ಮೇಡಮ್, ಇವತ್ತು ಬಿಜೆಪಿ
ಹೌದು, ಯಾಕಂತಂದ್ರೆ ಇದು 5 ವರ್ಷಗಳ ಹಿಂದೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 5 ವರ್ಷಗಳು ಇಂಡಿಪೆಂಡೆಂಟ್ ಸಂಸದೆಯಾಗಿ ನನ್ನ ಕೆಲಸವನ್ನು ಮಾಡಿ, ಇವತ್ತಿನಿಂದ ಒಂದು ಹೊಸ ಅಧ್ಯಾಯ ನನ್ನ ಜೀವನದಲ್ಲಿ ಆರಂಭ ಆಗುತ್ತೆ. ಏನೇ ಒಂದು ಒಳ್ಳೆಯ ಕಾರ್ಯ ಮಾಡೋಕ್ ಮೊದಲು ಅಲ್ಲಿಗೆ ಬಂದು ಅವರ ಆಶೀರ್ವಾದ ಪಡೆದೇ ನಾವು ಮಾಡೋದು. ಖಂಡಿತ ಇದಕ್ಕೆ ಅವರ ಆಶೀರ್ವಾದ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಮೇಡಮ್, ಪ್ರಚಾರಕ್ಕೆ ಇವತ್ತಿಂದ ಬಿಜೆಪಿ ಕಾರ್ಯಕರ್ತರಾಗಿ ಅಧಿಕೃತವಾಗಿ ಪ್ರಚಾರಕ್ಕಿದ್ದಾರೆ, ಪ್ರಚಾರ ತೊಡಗಿಸ್ಕೊಳ್ತಾರೆ.
ಅಲ್ಲ, ಖಂಡಿತ ಇವತ್ತು ಮೊದಲನೇದಾಗಿ ಅಧಿಕೃತವಾಗಿ ಸೇರ್ಪಡೆ ಆಗೋದು ಫಾರ್ಮ್ಯಾಲಿಟೀಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸಿ ಅದಾದ್ಮೇಲೆ ಎಲೆಕ್ಷನ್ನು ಡೇಟ್ಸು ಯಾವ್ಯಾವ ರೀತಿ ಎಲ್ಲೆಲ್ಲಿದೆ ಅನ್ನೋದನ್ನ ಅವರು ಪ್ಲಾನ್ ಮಾಡಿ ಕೂತ್ಕೊಂಡು ಚರ್ಚೆ ಮಾಡೋದು ಕಾರ್ಯಕ್ರಮ.
ಮೇಡಮ್, ಮಂಡ್ಯದಲ್ಲಿ ಪ್ರಚಾರ ಮಾಡ್ತೀರಾ?
ನೋಡಿ, ಈ NDA ಹಾಗೂ ಬಿಜೆಪಿ, JDS, NDA ಅಂದಮೇಲೆ ಮಂಡ್ಯ ಮಾತ್ರ ಅಲ್ಲ, ಅವ್ರು ಎಲ್ಲೆಲ್ಲಿ ನನಗೆ ಹೋಗ್ಬೇಕು ಅಂತ ಹೇಳ್ತಾರೆ ಅಲ್ಲೆಲ್ಲ ಹೋಗೋ ಒಂದು ಅವಶ್ಯಕತೆ ಇರುತ್ತೆ, ಅದು ನನ್ನ ಕರ್ತವ್ಯವೂ ಆಗಿರುತ್ತೆ. ಸೊ ಇದು ಬರೀ ಮಂಡ್ಯ ಅಂತ ಎಲೆಕ್ಷನ್ ಅಂತ ಅನ್ಕೊಳ್ಳೋಂಗಿಲ್ಲ, ಎಲ್ಲ ಕಡೆ 28 ಕ್ಷೇತ್ರ ಗೆಲ್ಲಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಮಾಡ್ತಿರೋದ್ರಿಂದ ಬೇರೆಯವರು ಎಲ್ಲಾದ್ರೂ ಅವರು ಡಿಸೈಡ್ ಮಾಡಿದಾಗ ಅಲ್ಲೆಲ್ಲ ಖಂಡಿತ ಆಗಿದೆ. But at the same time ಒಂದು ಅಡಿಷನಲ್ ಶಕ್ತಿನೂ ನನಗೆ ತುಂಬಿದಂಗೆ ಆಗುತ್ತೆ. ಈಗ ಒಂದು ಪಾರ್ಟಿ ಚೌಕಟ್ಟಿನಿಂದ ನಾನು ಏನೇ ಕೆಲಸ ಮಾಡೋಕೆ ಇನ್ನು ಸ್ವಲ್ಪ ಸುಲಭ ಆಗುತ್ತೆ. ಕೇಡರ್ಸ್ ಇರ್ತಾರೆ, ಕಾರ್ಯಕರ್ತರು ಎಲ್ಲರೂ ಅವರ ಜೊತೆಲಿ ಹೋಗಿ ನಾವು ಪಕ್ಷವನ್ನು ಕಟ್ಟುವಂತ ಕೆಲಸ ಆಗುತ್ತೆ.
ಮೇಡಮ್, ಮೇಡಮ್, ಲೋಗೋ ಸ್ವಲ್ಪ ಮುಂದೆ. ವಿಸ್ತಾರ ಲೋಗೋ.
ಮೇಡಮ್, ಈಗ Sumalatha ಸ್ವಾಮಿ
ವಿಸ್ತಾರ ಲೋಗೋ ಸ್ವಲ್ಪ ಟೈಟ್ ಇದೆ.
ಒಂದು ಟೀಮ್ ಜಂಟಿ ಆಗ್ತಾ ಇದ್ರು. ಈಗ ಕುಮಾರಸ್ವಾಮಿ ಅವರು ಸಪೋರ್ಟ್ ಮಾಡಿದ್ರೆ ನಿಮ್ಮ ಒಂದು ಸಪೋರ್ಟ್ ಇಂದ ಎಷ್ಟು ಮಟ್ಟಿಗೆ ಬಲ ಬಂದಂತಾಗಿದೆ ಕುಮಾರಸ್ವಾಮಿ ಅವರು?
ನೋಡಿ, ಒಂದ್ ವಿಷಯ ಹೇಳ್ತೀನಿ, ಇದು ಇಡೀ ದೇಶದಲ್ಲಿ ನಡೀತಾ ಇರುವಂತ ಎಲೆಕ್ಷನ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 28 ಕ್ಷೇತ್ರಗಳಲ್ಲಿ ನಡೀತಾ ಇರುವಂತ ಎಲೆಕ್ಷನ್. ಬರೀ ಮಂಡ್ಯ, ನಾನು, JDS, ಕುಮಾರಸ್ವಾಮಿ ಅವರು ಅದಂತ ಅಲ್ಲ. ಸೊ ಇದನ್ನು ಬಿಟ್ಟು ನಾವು, ನನ್ನ ಉದ್ದೇಶ ಏನು ಅಂತಂದ್ರೆ PM Modi ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, NDA ಅತ್ಯಂತ ಹೆಚ್ಚಿನ ಸೀಟುಗಳ ಒಂದು ಯಶಸ್ವಿಯನ್ನ ಅವರು ಪಡೆದು ಮತ್ತೆ ಸರ್ಕಾರ ರಚನೆ ಮಾಡಬೇಕು, ಇದಷ್ಟೇ ನಮ್ಮ ಮೈಂಡಲ್ಲಿ ಇರೋದು. ಸೊ ಬರೀ ಒಂದೇ ಕ್ಷೇತ್ರದ ಬಗ್ಗೆ ಅಂತ ಅಲ್ಲ, ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಖಂಡಿತ ಅಲ್ಲೆಲ್ಲ ನಾನು ಪ್ರಚಾರ ಮಾಡ್ತೀನಿ. ಪಕ್ಷಕ್ಕೆ ಕೆಲಸ ಮಾಡುವಂತ ಒಂದು ವಿಚಾರವನ್ನ ನಾನು ಮುಂದೆ.
ಇವಾಗ ಬಿಜೆಪಿ ಸೇರ್ತಾ ಇದ್ರ.